ಇಸ್ಲಾಂ ಧರ್ಮದಲ್ಲಿ ಹಲಾಲ್ ಮತ್ತೆ ಹರಾಮ್ ಅಂತ ಎರಡು ತರ ಕಾನ್ಸೆಪ್ಟ್ ಇದೆ. ಹಲಾಲ್ ಅಂದ್ರೆ ಒಳ್ಳೇದು ಅಂತ, ಹರಾಮ್ ಅಂದ್ರೆ ಕೆಟ್ಟದು ಅಂತ. ಒಂದು ಎಲ್ಲಾದ್ರಲ್ಲೂ ಅವರು ಹಲಾಲ್ ಹರಾಮ್ ಅಂತ ನೋಡ್ತಾರೆ. ಈವನ್ ಸ್ಟಾಕ್ ಮಾರ್ಕೆಟ್ ಮತ್ತೆ ಇನ್ವೆಸ್ಟ್ಮೆಂಟ್ ಬಂದಾಗ ಅವರು ಯೂಶಲಿ ದೂರ ಇರ್ತಾರೆ, ಅಂದ್ರೆ ದೂರ ಇರಬೇಕು. ಕುರಾನ್ ಪ್ರಕಾರ ಹಲಾಲ್ ಅಂದ್ರೆ ಒಳ್ಳೇದು, ಹರಾಮ್ ಅಂದ್ರೆ ದೂರ ಅಂತ ಇರಬೇಕು. ನಮ್ಮ ಟ್ರೆಡಿಷನಲ್ ಏನ್ ಬ್ಯಾಂಕಿಂಗ್ ಸಿಸ್ಟಮ್ ಇದೆ ಅದರಲ್ಲೂ ಕೂಡ ಅವರು ಇನ್ವೆಸ್ಟ್ ಮಾಡಬಾರ್ದು ಅವ್ರ ಕುರಾನ್ ಪ್ರಕಾರ. ಯಾಕೆ ಅಂದ್ರೆ ಅವರಲ್ಲೊಂದು ಕಾನ್ಸೆಪ್ಟ್ ಇದೆ. ಏನ್ ಕಾನ್ಸೆಪ್ಟ್ ಅಂದ್ರೆ ಯಾರೂ ಬೇರೆಯವರ ದುಡ್ಡಿನ ನೀಡಿಗೋಸ್ಕರ ನಾವು ಪ್ರಾಫಿಟಬಲ್ ಆಗಬಾರ್ದು ಅಂತ. ಅಂದ್ರೆ ಈಗ ಬ್ಯಾಂಕ್ ಅಂದ್ರೆ ಏನು? ಬ್ಯಾಂಕ್ ಅಂದ್ರೆ ಅದೇ ತಾನೇ, ಈಗ ನಂಗೆ ತುಂಬಾ ನೀಡಿದೆ, ಸಾಲ ತಗೋತೀನಿ ಬ್ಯಾಂಕಲ್ಲಿ, ಎಕ್ಸ್ಟ್ರಾ ಬಡ್ಡಿ ಕೊಟ್ಟು ಸಾಲ ತಗೋತೀನಿ ಯಾಕಂದ್ರೆ ನನಗೆ ದುಡ್ಡು ನೀಡಿದೆ ಅಂತ. ಬಟ್ ಇನ್ಯಾರೋ ಒಬ್ರು ಆ ದುಡ್ಡನ್ನ ಇನ್ವೆಸ್ಟ್ ಮಾಡಿದವರು ನಂಗೆ ಸ್ವಲ್ಪ ದುಡ್ಡು ಬರಲಿ ಅನ್ನೋಕ್ಕೋಸ್ಕರ, ಸ್ವಲ್ಪ ಪ್ರಾಫಿಟ್ ಬರಲಿ ಅಂತ ದುಡ್ಡು ಇನ್ವೆಸ್ಟ್ ಮಾಡಿರ್ತಾರೆ ಕೆಲವರು ದುಡ್ಡಿರೋರು ಅಲ್ವಾ. ಸೊ ಯಾರು ತುಂಬಾ ನೀಡಿದೆ ಅವರ ಒಂದು ಅನಿವಾರ್ಯ ಅನಿವಾರ್ಯತೆಯಿಂದ ಇನ್ನೊಬ್ರು ಪ್ರಾಫಿಟ್ ಮಾಡ್ಕೋಬಾರ್ದು ಅನ್ನೋದು ಅವರ ಒಂದು ಕಾನ್ಸೆಪ್ಟ್, ಒಂದು ಫೈನಾನ್ಷಿಯಲ್ ಇದರಲ್ಲಿ. ಅದನ್ನ ಹರಾಮ್ ಅಂತ ಕರೀತಾರೆ, ಅಂದ್ರೆ ಒಳ್ಳೇದಲ್ಲ ಅಂತ ಕರ್ಕೋತಾರೆ. ಸೊ ಈ ಒಂದು ಕಾರಣದಲ್ಲಿ ಅವರು ಸ್ಟಾಕ್ ಮಾರ್ಕೆಟ್ ಅಲ್ಲಿ ಕೂಡ ಎಷ್ಟೊಂದು ಜಾಗದಲ್ಲಿ ಅವ್ರು ಹೂಡಿಕೆ ಮಾಡೋಕ್ಕೆ ಇಷ್ಟಪಡೋದಿಲ್ಲ. ಪ್ಲಸ್ ನಾ ಎಷ್ಟೊಂದು ಗೊತ್ತಿರೋ ನನಗೆ ಇಸ್ಲಾಂ ಧರ್ಮ ಫಾಲೋ ಮಾಡುವಂಥವ್ರು ಟ್ರೇಡಿಂಗ್ ಕೂಡ ಮಾಡಲ್ಲ. ಟ್ರೇಡಿಂಗ್ ಯಾಕೆ ಮಾಡಲ್ಲ ಅಂದ್ರೆ ಅದೊಂದು ಝೀರೋ ಸಮ್ ಗೇಮ್, ಇನ್ನೊಬ್ರು ಲಾಸ್ ನನಗೆ ಪ್ರಾಫಿಟ್ ಆಗ್ತದೆ, ಸೊ ನಾನು ಮಾಡಲ್ಲ ಅಂತ ಟ್ರೇಡಿಂಗ್ ಕೂಡ ಮಾಡದೇ ಇರೋರು ಮುಸ್ಲಿಮ್ಸ್ ನೋಡಿದ್ದೀನಿ. ಸೊ ಅಂಥವ್ರಿಗೆ ಅಂತಾನೆ ಒಂದು ಸ್ಟಾಕ್ ಮಾರ್ಕೆಟಲ್ಲಿ ಒಂದು ಇನ್ವೆಸ್ಟ್ಮೆಂಟ್ ಆಪರ್ಚುನಿಟಿನ ನಿಪ್ಪಾನ್ ಒಂದು ಮ್ಯೂಚುವಲ್ ಫಂಡ್ನ ಒಂದು ಇಂಟ್ರೊಡ್ಯೂಸ್ ಮಾಡಿದ್ದಾರೆ. ತುಂಬಾ ಹಿಂದೆನೋ ಇದೆ ಅದು. ಅದೇನಂದ್ರೆ ಅದು ಶರಿಯಾ ಬೀಸ್ ಅಂತಾನೆ ಹೆಸರು, ಅದರ ಹೆಸರು ಶರಿಯಾ ಬೀಸ್ ಅಂತಾನೆ. ಶರಿಯಾ ಅಂದ್ರೆ ಅವರು ಇಸ್ಲಾಂ ಧರ್ಮದ ಒಂದು ರೂಲ್ ಬುಕ್ ಅಂತಾರ, ರೂಲ್ ರೂಲ್ ಬುಕ್ ತರ ಇರ್ತದೆ ಅಂತ. ನಂಗೆ ಡೀಟೇಲ್ಸ್ ಗೊತ್ತಿಲ್ಲ, ಬಟ್ ಒಂದು ರೂಲ್ ಬುಕ್ ತರ ಅದು. ಆ ರೂಲ್ಸ್ ಅಂಡ್ ರೆಗ್ಯುಲೇಷನ್, ಇದು ತಪ್ಪು ಮಾಡಿದ್ರೆ ಏನು ಪನಿಷ್ಮೆಂಟ್ ಕೊಡಬೇಕು, ಇದಕ್ಕೆ ಏನು ಇದಕ್ಕೇನು ಹಿಂಗೆ ಇರಬೇಕು ಅನ್ನೋದೇ ಶರಿಯಾ ಅಂತ ಹೇಳ್ತಾರೆ. ಸೊ ಆ ಶರಿಯಾ ಬೀಸಲ್ಲಿ ಏನು ಕಾನ್ಸೆಪ್ಟ್ ಏನಂದ್ರೆ ಅವರು ಬ್ಯಾಂಕಿಂಗ್ ಸ್ಟಾಕ್ಗಳನ್ನ ಇಟ್ಕೊಂಡಿಲ್ಲ ಅದರಲ್ಲಿ. ಆಮೇಲೆ N B F C, non banking financial sector ಅಂದ್ರೆ ಈಗ ಸಾಲ ಕೊಡುವಂತ ಕಂಪನಿ ಅದ್ರಲ್ಲಿ ಇಟ್ಕೊಂಡಿಲ್ಲ. ಟೊಬ್ಯಾಕೊ ಕಂಪನಿಗಳು, ಆಲ್ಕೋಹಾಲ್ ಕಂಪನಿಗಳು, ಇದು ಯಾವುದೋ ಒಂದು ಸಿನ್ ಕಂಪನಿಗಳನ್ನ ಅವರು ಇಟ್ಕೊಂಡಿಲ್ಲ. ಅದು ಮಾತ್ರ ಅಲ್ಲ, ಯಾವುದೇ ಒಂದು ಕಂಪನಿ ತನ್ನ ಒಂದು ಅರ್ನಿಂಗ್ ಫ್ರಮ್ ಇಂಟ್ರೆಸ್ಟ್ ಅಂತ ಹೇಳ್ತಾರಲ್ಲ, ಈಗ ಒಂದು ಕಂಪನಿ ಇರ್ತಾರೆ ರಿಲಯನ್ಸ್ ಕಂಪನಿ, ಅವರೊಂದು ಎಕ್ಸ್ಟ್ರಾ ದುಡ್ಡನ್ನ ಒಂದ್ ಕಡೆ ಬ್ಯಾಂಕಲ್ಲಿ ಹೂಡಿಕೆ ಮಾಡಿರ್ತಾರೆ, ಅದ್ರಲ್ಲಿ ಬರೋ ಇಂಟ್ರೆಸ್ಟ್ ಏನಿದೆ should not be more than three percent than the total revenue. ಅವ್ರ ಟೋಟಲ್ ರೆವೆನ್ಯೂಗಿಂತ ಇಂಟ್ರೆಸ್ಟ್ ಬಂದು ಮೂರು ಪರ್ಸೆಂಟ್ ಜಾಸ್ತಿ ಇರಬಾರ್ದು. ಆ ಮೂರು ಪರ್ಸೆಂಟು ಹರಾಮೆ ಅವ್ರಿಗೆ, ಬಟ್ ಏನು ಮಾಡೋಕ್ಕಾಗಲ್ಲ, ಈಗ ವಿಧಿ ಇಲ್ಲ ಅನ್ನೋಕ್ಕೋಸ್ಕರ ಒಂದು ಸ್ವಲ್ಪ ಒಂದು ಲೀನಿಯನ್ಸ್ ಕೊಟ್ಟು ತ್ರೀ ಪರ್ಸೆಂಟ್ ಜಾಸ್ತಿ ಆಗಬಾರ್ದು ಅಂತ ಕೂಡ ಅವರು ಒಂದು ರೂಲ್ಸ್ಗಳು ಹಾಕಿ, ಇನ್ನೊಂದು ಕೆಲವು ರೂಲ್ಸ್ಗಳನ್ನ ಹಾಕಿ ಸ್ಟಾಕ್ನ ಸೆಲೆಕ್ಟ್ ಮಾಡಿ ಅವರೊಂದು ಶರಯಾ ಬೀಸ್ ಅಂತ ಒಂದು ಮಾಡ್ಕೊಂಡಿದ್ದಾರೆ. ನನ್ನ ಫಾಲೋವರ್ಸ್ ಅಲ್ಲಿ ಇಸ್ಲಾಂ ಫಾಲೋ ಮಾಡೋದಿದ್ರೆ ನೀವು ಹೂಡಿಕೆ ಮಾಡಲೇಬೇಕು ಅಂತಿದ್ರೆ ಇದರಲ್ಲಿ ನೀವು ಈ ಶರಯಾ ಬೀಸಲ್ಲಾದ್ರೂ ಮಾಡ್ಬೋದು. ಸ್ವಲ್ಪ ಅರ್ಥ ಮಾಡ್ಕೊಳ್ಳಿ, ಆ ಸ್ಟಾಕ್ಗಳನ್ನ ಲಿಸ್ಟ್ ತೋರಿಸ್ತೀನಿ ನಿಮಗೆ. ಶರಯಾ ಬೀಸಲ್ಲಾದ್ರೂ ಇನ್ವೆಸ್ಟ್ ಮಾಡ್ಬೋದು, ಅಥವಾ ಡೈರೆಕ್ಟ್ ಆಗಿ ಇಲ್ಲಿ ಕೊಟ್ಟಿರುವಂತಹ ಸ್ಟಾಕ್ಗಳಲ್ಲಿ ಕೂಡ ನೀವು ಹೂಡಿಕೆ ಮಾಡ್ತಾ ಹೋಗ್ಬೋದು. ಆ ಸ್ಟಾಕ್ಗಳ ಲಿಸ್ಟ್ ಯಾವುದು ಅಂತ ನೋಡೋಣ, ಮತ್ತೆ ಆ ಶರಯಾ ಬೀಸ್ನ ಬಗ್ಗೆ ನೋಡ್ಕೊಂಡ್ ಬರೋಣ. ಸೊ ಈ ಮ್ಯೂಚುವಲ್ ಫಂಡ್ ನ ಹೆಸರು ಅಥವಾ ಈ ಒಂದು ಇ ಟಿ ಎಫ್ ನ ಹೆಸರು Nippon India E T F Nifty fifty Shariah Bees ಅಂತಾನೆ ಹೆಸರಿದು. ಇದೊಂದು open ended index exchange fund, ಇದು ಇಂಡೆಕ್ಸ್ ಎಕ್ಸ್ಚೇಂಜ್ ಟ್ರೇಡೆಡ್ ಫಂಡ್ ಇದು. ಸೊ ಅಂದ್ರೆ ಒಂದು ಇ ಟಿ ಎಫ್ ಇದೊಂದು open ended fund. Open ended ಅಂದ್ರೆ ಯಾರು ಬೇಕಾದ್ರೂ ಎಷ್ಟು ಸರಿ ಬೇಕಾದ್ರೂ ಎಷ್ಟು ಎಷ್ಟು ದೊಡ್ಡ ಫಂಡ್ ಆದ್ರೂ ಇದನ್ನ ಕ್ರಿಯೇಟ್ ಮಾಡ್ಕೋಬಹುದು. ಸೊ ಇದೊಂದು Nippon India E T F fund ಆಗಿದೆ. ಸೊ ಇದರ ಒಂದು ಇದನ್ನ ನೋಡಿದ್ರೆ ನಿಮಗೆ ಕಂಪನಿಗಳ ಹೆಸರು ನೋಡೋದ್ರಲ್ಲಿ ಟಾಟಾ ಕನ್ಸಲ್ಟೆನ್ಸಿ, ಹಿಂದೂಸ್ತಾನ್ ಯೂನಿಲಿವರ್ ಲಿಮಿಟೆಡ್. ನೋಡಿ, ಯಾವುದುವೇ ಎನ್ ಬಿ ಎಫ್ ಸಿ ಅಥವಾ ಬ್ಯಾಂಕಿಂಗ್ ಅಥವಾ ಸಿನ್ ಕಂಪನೀಸ್ ಇಲ್ಲ ಇಲ್ಲಿ. H C L Tech, Trent Limited, UltraTech Cement, Tech Mahindra Limited, Asian Paints, Oil and Natural Gas, Coal India, Doctor Reddy Laboratories, Cipla, Nestle, Apollo Hospitals, Tata Consumer Products Limited, Bharat Petroleum ಮತ್ತು ಬ್ರಿಟಾನಿಯಾ ಮತ್ತು ಹೀರೋ ಮೋಟರ್ ಕಾರ್ಪ್ ಅಂತ ನೋಡ್ಬೋದು. ಇದರಲ್ಲಿ ಮೇನ್ ಆಗಿ ನೋಡ್ಕೊಂಡ್ರೆ ನೀವು ಇಲ್ಲಿ I T software ಇದೆ, ಮತ್ತು F M C G main ಆಗಿದೆ, ಫಾರ್ಮಾ ಇದೆ, ಮತ್ತು ರಿಟೇಲಿಂಗ್ ಎಲ್ಲ ಮೇನ್ ಆಗಿ ಆಯಿಲ್ ಆ್ಯಂಡ್ ಗ್ಯಾಸು ಸ್ವಲ್ಪ ಇದೆ. ಸೊ ಇದು ಮೇನ್ ಆಗಿ ಒಂದು ಇದರ ಒಂದು ಫೋಕಸ್ ಆಗಿರುತ್ತೆ. ಇದು ಇವರ ಒಂದು ಫಂಡ್ ಮೊತ್ತ ಎಲ್ಲ ಡೀಟೇಲ್ ಎಲ್ಲ ನೋಡ್ಕೋಬೋದು, ಎಷ್ಟು ದೊಡ್ಡ ಫಂಡ್ ಇದೆ ಇವತ್ತು ಇವತ್ತಿನ ಮಟ್ಟಿಗೆ. ಇದೆಲ್ಲ in in rupees in lakhs ಅಂದ್ರೆ ಅಷ್ಟು ಕೋಟಿಗಳು ಅಂತ ಅರ್ಥ. ಸೊ ಅಷ್ಟು ಕೋಟಿಗಳಷ್ಟು ನಮ್ಮದು ಇಲ್ಲೊಂದು ಇನ್ವೆಸ್ಟ್ಮೆಂಟ್ ಒಂದು ಒಂದು ಹೊರಿಸಾನ್ ಇದೆ ಇದರಲ್ಲಿ. ಸೊ ಈ ಕಂಪನಿಯ ನೀವು ಡೀಟೇಲ್ಸ್ ನೋಡಬೇಕು ಅಂದ್ರೆ ಇದೊಂದು ಇದರ ಕರೆಕ್ಟ್ ಹೆಸರು Nippon India E T F Nifty fifty Shariah Bees ಅಂತ ಹೆಸರು. ಇದರ ಹೆಸರು ಇದ್ರೆ ಇದೊಂದು growth plan fund. Growth plan ಅಂದ್ರೆ ಇದು ಬರುವಂತಹ ಡಿವಿಡೆಂಡ್ಸ್ಗಳನ್ನ, ಇದ್ರ ಬಂತ ಬೆನಿಫಿಟ್ಗಳನ್ನ ವಾಪಸ್ ರೀಇನ್ವೆಸ್ಟ್ ಮಾಡ್ತಾ ಇದ್ದಾರೆ ಇದರಲ್ಲಿ. ಇದರೊಂದು ಲೇಟೆಸ್ಟ್ ಎನ್ ಎ ವಿ ಬಂದು, ಲೇಟೆಸ್ಟ್ ಎನ್ ಎ ಅಂದ್ರೆ ಇವತ್ತು ಇಪ್ಪತ್ತ ಎಂಟನೇ ಜಾನ್ಯುವರಿ, ಇವತ್ತಿನ ಪ್ರಕಾರ ಐನೂರ ಹದಿಮೂರು ರೂಪಾಯಿ ತೊಂಬತ್ತು ಮೂರು ಪೈಸಾ ಚಿಲ್ಲರೆ ಇದೆ ಎನ್ ಎ ವಿ ಇದೆ ಇದರಲ್ಲಿ. ಇದರ ಒಂದು ಎನ್ ಎ ವಿ. ಇದರ ಒಂದು ರಿಟರ್ನ್ಸ್ ನೋಡೋದಾದ್ರೆ ಲಾಸ್ಟ್ ಒನ್ ಇಯರ್ ಅಲ್ಲಿ ಇದೊಂದು nine point two four percent return ಕೊಟ್ಟಿದೆ. ಲಾಸ್ಟ್ ತ್ರೀ ಇಯರ್ಸ್ ಅಲ್ಲಿ five point zero nine percent ಕೊಟ್ಟು ರಿಟರ್ನ್ ಕೊಟ್ಟಿದೆ. ಫೈವ್ ಇಯರ್ ಇಂದ ಒಂದು ಐದು ವರ್ಷದ ಒಂದು ರಿಟರ್ನ್ಸ್ ನೋಡಿದ್ರೆ fifteen point eight six percent return ಕೊಟ್ಟಿದೆ. ಇನ್ಸೆಪ್ಷನ್ ಇನ್ಸೆಪ್ಷನ್ ಆಗಿದೆ ಯಾವುದು? ಇನ್ಸೆಪ್ಷನ್ ಅಂದ್ರೆ ಸ್ಟಾರ್ಟ್ ಮಾಡಿರೋದು ಇದು. ಇದು ಸ್ಟಾರ್ಟ್ ಮಾಡಿರೋದು ಮಾರ್ಚ್ ಹದಿನೆಂಟು ಎರಡ್ ಸಾವಿರದ ಒಂಬತ್ತರಲ್ಲೇ ಶುರುವಾಗಿರೋದು. ಸೊ ಅವಾಗ್ಲಿಂದ ಇವತ್ತು ತನಕ ನೋಡ್ಕೊಂಡ್ರೆ ಅರೌಂಡ್ ವೆರಿ ಡೀಸೆಂಟ್ ಹದಿನಾಲ್ಕು ಪಾಯಿಂಟ್ ಎರಡು ಆರು, ಅಂದ್ರೆ ಆಲ್ಮೋಸ್ಟ್ ನಿಫ್ಟಿ ನಿಫ್ಟಿಯ ಒಂದು ರಿಟರ್ನ್ ಅಷ್ಟೇ ಇದೊಂದು ಆಲ್ಮೋಸ್ಟ್ ಕೊಟ್ಟಿದೆ ಅಂತ ನೀವು ಇಲ್ಲಿ ನೋಡ್ಬೋದು. ಇದು ಶರಯಾ ಬೀಸ್ನ ಒಂದು ಕತೆ. ಸೊ ಇದರಲ್ಲಿ ನೀವು ನೋಡ್ಕೊಂಡ್ ಬಂದ್ರೆ ನೋಡ್ಕೊಂಬರಾದ್ರೆ ಈ ಕಂಪನಿಗಳಲ್ಲಿ ಆಗ್ಲೇ ಹೇಳ್ದಂಗೆ ನೀವು ಬೇಕಾದ್ರೆ ನೀವಾಗೆ ಅಕಸ್ಮಾತ್ ನೀವು ಇಸ್ಲಾಂ ಧರ್ಮ ಫಾಲೋ ಮಾಡಿ ಶರಯಾ ಫಾಲೋ ಮಾಡೋರಾಗಿದ್ರೆ ನೀವು ಖಂಡಿತವಾಗ್ಲೂ ಈ ಕಂಪನಿಗಳಲ್ಲಿ ಡೈರೆಕ್ಟ್ ಆಗಿ ಇನ್ವೆಸ್ಟ್ ಮಾಡ್ಬೋದು. ಅಥವಾ ನನಗೆ ತಲೆನೋವು ಬೇಡ, ನನಗೆ ಡೈರೆಕ್ಟ್ ಇನ್ವೆಸ್ಟ್ ಮಾಡೋಕ್ಕಾಗಲ್ಲ ಅಂದರೆ ನೀವು ಈ ಒಂದು ಇ ಟಿ ಎಫ್ ಅಲ್ಲಿ ಅಥವಾ ಒಂದು ಈ ಒಂದು ಮ್ಯೂಚುವಲ್ ಫಂಡಲ್ಲಿ ಕೂಡ ನೀವು ಹೂಡಿಕೆ ಮಾಡಲಿಕ್ಕೆ ನೋಡ್ಬೋದು. ಓಕೆ, ಹೋಪ್ಫುಲಿ ನಿಮಗೆ ಈ ಒಂದು ವಿಡಿಯೋ ಇಷ್ಟ ಆಯ್ತು ಅಂತ ಅನ್ಕೋತೀನಿ. ಈ ಥರದ್ದೇ ಒಂದು ಹೊಸ ತರಹದ ಒಂದು ರೋಮಾಂಚಕರವಾದ ಒಂದು ಇಂಟ್ರೆಸ್ಟಿಂಗ್ ಇ ಟಿ ಎಫ್ ಅಥವಾ ಮ್ಯೂಚುವಲ್ ಫಂಡ್ಗಳು ಅಥವಾ ಬೇರೆ ಇನ್ವೆಸ್ಟ್ಮೆಂಟ್ ಆಪರ್ಚುನಿಟಿಗಳ ಬಗ್ಗೆ ಬೇಕು ಅಂದರೆ ಅಥವಾ ಬೇರೆ ಯಾವ್ದಾದ್ರು ಒಂದು ಇನ್ಸ್ಟ್ರೂಮೆಂಟ್ ತಿಳ್ಕೋಬೇಕು ಅಂದರೆ ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ, ಅದ್ರ ಬಗ್ಗೆ ನಾನು ವಿಡಿಯೋ ಮಾಡ್ತೀನಿ. Thank you, good day.